ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಬುಧಗ್ರಹ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಸ್ಥಿತರಾಗಿದ್ದಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಬುಧ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಹಾಗಾದರೆ ಆ ಗ್ರಹಗಳ ಕಾರಕತ್ವಗಳು ಏನು ಅನ್ನೋದನ್ನ ನಾವು ತಿಳಿಯೋಣ. ಶಿಕ್ಷಣ, ಬುದ್ಧಿ, ವ್ಯವಸಾಯ, ಹಸಿರು ಬಣ್ಣ, ಬಾಲಕ, ತ್ವಚೆ ಅಂದರೆ ಸ್ಕಿನ್, ಮಾಮ, ನೆನಪಿನ ಸಾಮರ್ಥ್ಯ, ಭಾಷಣ ಕಲೆ, ಬರೆಯುವ ಕೆಲಸ, ಲೆಕ್ಕಿಗ, ನಪುಂಸಕತೆ, ಅಕೌಂಟೆಂಟ್, ತಂಗಿ, ಮಿತ್ರ, ಪಚ್ಚೆ, ಜ್ಯೋತಿಷಿ, ಆಟದ ಮೈದಾನ, ಕನ್ಯೆ, ಉತ್ತರ ದಿಕ್ಕು ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಾಗಿರುತ್ತೆ. ಇನ್ನು ನಾವು ರಾಹುವಿನ ಕಾರಕತ್ವಗಳನ್ನು ತಿಳಿಯೋದಾದರೆ ತಾತ, ಅಜ್ಜಿ, ವಿದೇಶಿ, ಸರ್ಪ, ಅನೈತಿಕ ಕೆಲಸ, ಚತುರ, ಭಯ, ಮೃತ್ಯು, ದುರ್ಘಟನೆ, ಅಪರಂಪರಾವಾದಿ, ಮುಖವಾಡ, ಜೂಜು, ಕಂಪ್ಯೂಟರ್, ಏರೋನಾಟಿಕ್ಸ್, ಸಾರಾಯಿ, ವಿಮಾನ ಚಾಲಕ ಅಂದರೆ ಪೈಲಟ್, ಪೈಲ್ವಾನ, ಭೌತಿಕತಾವಾದಿ, ಕ್ಯಾಮೆರಾ, ಕಲ್ಲಿದ್ದಲು, ಸ್ಫೋಟಕ ವಸ್ತು, ಲಾರ್ಜ್ ಅಥವಾ ವಿಸ್ತಾರವಾದ ಅಥವಾ ದೊಡ್ಡದು ಮಾಡುವಂಥದ್ದು ಹಾಗೂ ಮುಸಲ್ಮಾನರು ರಾಹುವಿನ ಕಾರಕತ್ವದಲ್ಲಿ ಬರ್ತಾರೆ. ಇಲ್ಲಿ ಮುಸಲ್ಮಾನರನ್ನ ತೆಗೆದುಕೊಂಡಿರುವ ಕಾರಣ ಅವರನ್ನ ಭೌತಿಕತಾವಾದಿಗಳು ಅಂತ ಪರಿಗಣಿಸಲಾಗುತ್ತೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ಗಮನಿಸಬೇಕು. ಯುತಿಯಲ್ಲಿರುವ ಗ್ರಹಗಳ ಜೊತೆಯಲ್ಲಿ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ಗಮನಿಸಬೇಕು. ಜೊತೆಗೆ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಪ್ರಭಾವ ಇದೆಯಾ ಅನ್ನೋದನ್ನು ಸಹ ಗಮನಿಸಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳು ಖಂಡಿತವಾಗಿಯೂ ಕಾಣಸಿಗುತ್ತೆ. ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಗಳನ್ನು ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು. ಜನ್ಮಕುಂಡಲಿಯಲ್ಲಿ ಬುಧ ಮತ್ತು ರಾಹುವಿನ ಯುತಿ ಇದ್ದಾಗ ಜಾತಕನು ತೀಕ್ಷ್ಣ ಬುದ್ಧಿಯನ್ನ ಹೊಂದಿರ್ತಾನೆ. ಜಾತಕನು ಪ್ರತಿ ಪರಿಸ್ಥಿತಿಯಲ್ಲಿಯೂ ಸಹ ತನ್ನ ತೀಕ್ಷ್ಣ ಬುದ್ಧಿಯನ್ನ ಉಪಯೋಗಿಸಿ ತನ್ನ ಕಾರ್ಯವನ್ನ ಸಾಧಿಸ್ತಾನೆ. ಜಾತಕನು ಪರಿಸ್ಥಿತಿಗೆ ತಕ್ಕಂತೆ ಚಾಲಾಕಿ, ಚತುರತೆಯ ಬುದ್ಧಿಯುಳ್ಳವನಾಗಿರ್ತಾನೆ. ಪರಿಸ್ಥಿತಿಗೆ ತಕ್ಕಂತೆ ವ್ಯಕ್ತಿಯು ತನ್ನ ಕೆಲಸವನ್ನ ಸಾಧಿಸಿಕೊಳ್ಳಲು ತನ್ನ ಬುದ್ಧಿಶಕ್ತಿಯನ್ನ ಉಪಯೋಗಿಸಿಕೊಳ್ತಾನೆ. ಜಾತಕನು ಹೆಚ್ಚು ಮಾತು ಆಡುವವನಾಗಿರ್ತಾನೆ. ಇದಕ್ಕೆ ಕಾರಣ ಏನಂದ್ರೆ ಬುಧನು ಬುದ್ಧಿಯ ಕಾರಕನಾಗಿದ್ದಾನೆ, ಬುಧನು ಭಾಷಣ ಕಲೆಯ ಕಾರಕನಾಗಿದ್ದಾನೆ, ಇಲ್ಲಿ ರಾಹುವು ವಿಸ್ತಾರದ ಕಾರಕನಾಗಿದ್ದಾನೆ. ಯಾವುದೇ ಒಂದು ಸಂಗತಿಯನ್ನ, ವಿಷಯಗಳನ್ನ, ವಸ್ತುವನ್ನ ಆತ ದೊಡ್ಡದಾಗಿಸ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ತಾತ ಬುದ್ಧಿವಂತನಾಗಿರ್ತಾನೆ ಮತ್ತು ತಾತನು ವ್ಯಾಪಾರದಲ್ಲಿ ನಿಪುಣನಾಗಿರ್ತಾನೆ. ಕಾರಣ ರಾಹುವು ತಾತನ ಕಾರಕನಾಗಿದ್ದಾನೆ, ಇಲ್ಲಿ ಬುಧನು ಬುದ್ಧಿಯ ಕಾರಕನಾಗಿದ್ದಾನೆ ಮತ್ತು ವ್ಯಾಪಾರದ ಕಾರಕನು ಸಹ ಆಗಿದ್ದಾನೆ. ಆದುದರಿಂದ ತಾತನು ವ್ಯಾವಹಾರಿಕ ವ್ಯಕ್ತಿಯಾಗಿರ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿ ಇದ್ದರೆ ಜಾತಕನ ಮಿತ್ರರಲ್ಲಿ ಬಹಳಷ್ಟು ಮುಸಲ್ಮಾನ್ ಅಥವಾ ವಿದೇಶಿ ವ್ಯಕ್ತಿಗಳು ಇರ್ತಾರೆ. ಕಾರಣ ಬುಧನು ಮಿತ್ರನ ಕಾರಕನಾಗಿದ್ದಾನೆ ಮತ್ತು ರಾಹುವು ವಿದೇಶಿ ಮತ್ತು ಭೌತಿಕತಾವಾದಿಗಳು ಇವುಗಳ ಕಾರಕನಾಗಿದ್ದಾನೆ. ಒಂದು ವೇಳೆ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿಯಲ್ಲಿ ಶನಿ ಏನಾದರೂ ಸೇರಿಕೊಂಡಿದ್ದರೆ, ಒಂದು ವೇಳೆ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿಯಲ್ಲಿ ಶನಿ ಏನಾದರೂ ಸೇರಿಕೊಂಡಿದ್ದರೆ ಆ ವ್ಯಕ್ತಿಯು ಕ್ಯಾಮೆರಾಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡ್ತಾರೆ. ಕಾರಣ ಬುಧನು ವ್ಯಾಪಾರ ಅಥವಾ ವ್ಯವಸಾಯದ ಕಾರಕನಾಗಿದ್ದಾನೆ, ಅಂದರೆ ಬಿಸ್ನೆಸ್ನ ಕಾರಕನಾಗಿದ್ದಾನೆ ಮತ್ತು ಇಲ್ಲಿ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ರಾಹುವು ಕ್ಯಾಮೆರಾದ ಕಾರಕನಾಗಿದ್ದಾನೆ. ಆದುದರಿಂದ ಜಾತಕನು ಕ್ಯಾಮೆರಾಗೆ ಸಂಬಂಧಪಟ್ಟ, ಅಂದರೆ ಎಲ್ಲೆಲ್ಲಿ ಕ್ಯಾಮರಾಗಳು ಬಳಕೆಯಾಗುತ್ತೆಯೋ ಆ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡ್ತಾನೆ.
ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ರಾಹುವಿನ ಯುತಿ ಇದ್ದರೆ ಮತ್ತು ಈ ಯುತಿಯ ಮೇಲೆ ಅಶುಭ ಪ್ರಭಾವ ಇದ್ದರೆ ಈ ಯುತಿಯು ಮಾಮನ ಅಂದರೆ ಜಾತಕನ ಮಾಮನ ಆಯಸ್ಸಿಗೆ ಒಳ್ಳೆಯ ಯುತಿ ಆಗಿರುವುದಿಲ್ಲ. ಕಾರಣ ಬುಧನು ಮಾಮನ ಕಾರಕನಾಗಿದ್ದಾನೆ ಮತ್ತು ರಾಹುವು ಮೃತ್ಯುವಿನ ಕಾರಕನಾಗಿದ್ದಾನೆ. ಇದಿಷ್ಟು ಬುಧ ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬುಧ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣ.